ABCD ಬರ್ತಾ ಇಲ್ಲ?
ಬರ್ತಾವ್ರಿ.
ABCD ಎಟ್ಟದಾವ?
ನಾಲ್ಕು.
ನಾಲ್ಕು ಅದಾವ. ABCD ನಾಲ್ಕು ಅದಾವ, ಬರೀ ನೋಡಿ.
ಹ್ಞೂ.
ಮತ್ತೆ 26 ಹೇಳ್ತಿದ್ದೆ, ಯಾವಪ್ಪ ಅವ?
A to Z.
A to Z, A to Z ಬರೀ ನೋಡು. A to Z. Time. A to Z ಅಂತಲೇ ABCD, A B ಅಂದ್ರೆ ABCD ನಾಲ್ಕ.
ಹ್ಞೂ. ನಂಗೆ ಹಂಗ ಕಲ್ಸ್ಯಾರ ಸರ್.
ಏ ಏ ಏ ಮಳಕುಲ, ನಿಮ್ ಮಾಸ್ತರ್ ಪಾಠ ಯಾವ ಮಾಡಿದ?
ಸರ್, ನಂಗೆ ಹಂಗ ಕಲ್ಸ್ಯಾರ ಸರ್. ನೀವೇ ಮಾಡ್ರಿ.
ನಾ ಯಪ್ಪ, ನನ್ನ ಹೆಸರು ಎಲ್ಲಾರು ಹೇಳಿಲ್ಲ ನಾಲ್ಕು ಮಂದಿ, ನಾನು ಅಬ್ರು ಹೋಗತಿ.
ಸರ್, ನೀವೇ ಕಲ್ಸಿರಿ.
ಫೇಮಸ್ ನಾ ಕೋವಳ್ಳಿ ಊರಾಗ, ಹತ್ತನಿ ಒಳಗ ಫೇಮಸ್ ನಾ.
ಸರ್, ನೀವೇ ಕಲ್ಸಿರ ಸಣ್ಣ ಇರ್ನಾಗ್ರಿ.
ಏನು ಲೇ, ಎಂತೆಂತ ಕಾಲೇಜ್ ಎಲ್ಲ ನಾ ಮುಗ್ಸಿನಿ ಹೋಗಿ ನಿನಗೆ ABCD ಒಳಗ ನಾ ತಪ್ಪು ತೋರಿಸ್ತೀನಿ. ಕರೆಕ್ಟ್ ಬರಿಬೇಕು, ಕರೆಕ್ಟ್. ಹಿಂಗ ಎ ಆದ ಬಳಕ ಹಿಂಗ ಬಿ ಬರಿಬೇಕ. ಸಿ ಆತನದ ಇಲ್ಲ, ಸ್ವಲ್ಪ ಹಂಗ ಮಿಸ್ಟೇಕ್ ಆಕೈತಿ, ಸ್ವಲ್ಪ ನೋಡ್ಬೇಕ. ಹಾ, ಇದ ಬಿ ಆತ. ಬಿ ಆದ ಬಳಕ ಪಟ್ನ ಹಿಂಗ್ ಬರ್ದ್ ಬಿಡ್ಬೇಕು ಸಿ ಅಂತ ಹೇಳಿ.
ಸರ್, ಸಿ ಯಾರು ನಿಮ್ಮ ಆಯಿ ಬರಿತಾಳ್ರಿ.
ಅದಿಲ್ವಾ, ನೀ ನಾ ಹೇಳಾಕತ್ತೀನಿ, ಅದನ್ನ ನೀ ತಿಳ್ಕೊಬೇಕು. ನಿಂಗೆ ಕಲ್ಸಿನಿಲ್ಲ ಅವಾಗ. ಆ ಸರ್ಗ ಭಾಳ ತರ ಟೆನ್ಷನ್ ಇರ್ತಾವ. ಆ ಟೆನ್ಷನ್ ಒಳಗ ಆತ ಸಿ ಅನ್ನೋದು ಹೋಗಿರ್ತೈತಿ. ಅದ್ ಮತ್ ನೀ ಪಾಟ್ನ ಹಾಕೊಂಡ್ ಪಾಟ್ನ ಮಾತ್ ಹಿಂಗ್ ಬರ್ದ್ ಬಿಡುದ ಡಿ ಅಂತ ಹೇಳಿ. ಪಾಟ್ನ ಎಕ್ಸಾಮ್ ಒಳಗ ಮಾರ್ಕ್ಸ್ ಇವನು ಏನ್ ಅಂತ ಹೇಳ್ತಾನ.
ಸರ್, ನಿಮ್ಗೆ ಯಾರು ಕಲ್ಸ್ಯಾರ?
ನನಗ ನಮ್ಗ ಅವ ನಮ್ ಗುರುವ ಕಲ್ಸ್ಯಾರ. ನಮ್ ಗುರುಗಳು ನಮ್ಗಂದ್ರ ಏನ್ ತಿದ್ದೀನಿ, ಒಟ್ಟ ಏ ದಿನ ಜಡತಕ ಹೇಳ್ಬಿಡೋರು ನಮ್ಗ. ABCD ಅಂತ ಹೇಳ್ಬಿಡೋರು ನಮ್ಗ.
ಸರ್, ಮೊದಲ ನೀವು ಕಲ್ಕೊಂಬರ್ರಿ, ಆಮೇಲೆ ನಂಗೆ ಹೇಳ್ಕತ್ರಿ.
ಯಾಕ್ಲೇ ಅದೇನ್ ತಪ್ಪೈತಿ ನೋಡು.
ನೋಡ್ರಿ, ಇದು ಏನು?
ABCD ಐತಿನ?
ಏನ್ ಬರತ್ತೇನ್ರಿ ನಿಮಗೆ ಸ್ವಲ್ಪ ರೀ?
ಏ ಮಾಸ್ತರ್ ಬಿಡಿತಿ ಮಾಸ್ತರ್. ಹಾ, ಇರ್ಲಿ, ಇಷ್ಟ ಇಷ್ಟ ಕಿಮ್ಮತ್ ಒಳಗ ಇರ್ಲಿ. ನಾ ತಮ್ಮ ಭಾಳ ಬೆಳ್ಯಾವದಿ. ನಾ ಸೆಕೆಂಡ್ PUC ಹೋಗದೀನಿ.
ಸರ್, ನನಗೆ ಬರುದಿಲ್ರ, ಹೇಳ್ರಿ.
ಬರುದಿಲ್ಲ.
ಹಾಂ ರೀ.
ಹಿಂಗ್ ತೊಗೊಂಡ್ ಹಿಂಗ್ ಬರೀದು. ಫಸ್ಟ್ ಹಿಂಗ್ ಬರೀದ. ಏನ್ ಹೇಳಿದ?
ಬೋರ್ಡ್ ಐತಿ ಸರ್ ಇದು.
ಅಲ್ಲಿ ಬರ್ದಿದ್ದೇನು ಬೋರ್ಡ್ ಐತಿ, ನನಗೆ ಗೊತ್ತೈತೆ ಅದ.
ಹಾಂ ರೀ.
ಆ ಬರ್ದ್ನೇನ? ಹಂಗ ಸ್ವಲ್ಪ ಮಿಸ್ಟೇಕ್ ಹಾಕಿರ್ತಾವ, ನೋಡ್ಕೋಬೇಕು ಹಂಗ. ಫಸ್ಟ್ನ್ಯಾಕ ಅ ನೋಡು, ಅ ಹಿಂಗ್ ಮಾಡಿ ಹಿಂಗ್ ಒಯ್ಬೇಕು ಹಿಂಗ. ಇದು ಈ ಕಡೆ ಹೋಗುದಿಲ್ಲ ಮತ್ತದ ಅಲ್ಲಿ ನಿಂದ್ರಸ್ಬೇಕು ಅದನ್ನ. ಇದಕ್ ಬಂದ್ ಜೇಂಟ್ ಮಾಡ್ರ ಮತ್ತಿದ್ ಹಾವ ಏನೇ ಆಕತಿ.
ಈಗ ಓದ್ಬಿಡ್ರಿ ಸರ್, ಪೂರ್ತಿ ದಂಡಿ ಮಟ ರೀ.
ಏ, ಪೂರ್ತಿ ದಂಡಿಗೆ ಹೋಗೋದಿಲ್ಲ. ಓ, ಇಲ್ಲಿಗೆ ಸ್ಟಾಪ್ ಆಗ್ಬೇಕ. ಹಿಂಗ್ ಹೋದ್ರ ಮತ್ತೆ ಹಾವ ಹಾವ ಆಕತಿ.
ಈಗ ಹೋದ್ರೆ ಏನಾಗುದ ಸರ್ ಇದ?
ಹಂಗ ಆಹಾ ಆಹಾ ಆಕತಿ ಅದು.
ಹಂಗಾಯ್ತೇನ್ರಿ ಅದು?
ಹಾ, ಇದ.
ಸರ್, ಇದು ಗಂಟೆ ಯಾರು ನಿಮ್ಮ ಆಯಿ ಕೊಡ್ತಾರೇನ್ರಿ? ಗಂಟೆ ಕೊಡ್ರಿ.
ಹಾ, ಗಂಟ್ ಕೊಟ್ ನಾವು ನಿಮ್ಮ ಐ ಗಂಟಲ್ ಮತ್ತದ. ಅ ಅ ಗಂಟ ಅ ಗಂಟನ್ರಿ ಅಂತ ಅ ಅಂತ ಕಲ್ತಿದ್ದೆ ಅಂತ.
ನಮ್ಮ ಆಯಿ ಗಂಟ ಅಲ್ರಿ ಸರ್, ಇದು ಗಂಟ್ರಿ. ಹಾಂ ರೀ.
ಹಾಂ ಸರ್, ಬರ್ತಾವ್ರಿ.
ಎರಡು ಬರ್ದ್ರ ಕಲ್ತಂಗ.
ಏನ್ ಬೇಕಾಗಿ ಕೇಳ್ರಿ ನೀವು, ಕ್ವಶನ್ ಹೇಳ್ತೇನ್ರಿ.
ಏನ್ ಬೇಕಾ ಕ್ವಶನ್ ಕೇಳ್ರಿ ಹೇಳತ್ತಿ ಹೇಳತ್ತಿ.
ಹಾಂ ಕೇಳ್ರಿ. ಹಾಂ ರೀ, ಹಾಂ ರೀ
ಅ ಈಚಿಕ್ ಬರೀದ, ಆ ಈಚಿಕ್ ಬರೀದ.
ಸರ್. ಇಲ್ಲಿ ನೋಡ್ರಿ, ಫಸ್ಟ್ ನೀವು ಆ ಈಚೆ ಕಡೆ ಬರ್ದ್ರಿ, ಆ ಈಚೆ ಕಡೆ ಬರ್ದ್ರಿ, ಕರೆಕ್ಟ್ ಐತ್ರಿ ಅದು.
ಗುರುವಿಗೆ ತಿರುಮಂತ್ರ. ಅದ ಅ ಈಚಿಕ್ ಬರೋಕ ಆ ಈಚಿಕ್ ಬರ್ಕೊ. ನಾನು ಸ್ವಲ್ಪ ಪ್ರಶ್ನೆ ಬರ್ದೀನಿ, ಆಮೇಲೆ ಬರ್ದೀನಪ್ಪ.
ಸರ್ ನಿಮ್ಮ ಬರಕ್ಕೆ ನೀವು ಕಲ್ಕೊಂಬರ್ರಿ, ನನಗೆ ಹೇಳ್ತೀರಿ.
ಹೌದು, ಅದು ನಂದು ತಪ್ಪು.
ಮತ್ತೆ ಬರ್ರಿ, ಅದನ್ನ ಆಚೆ ಕಡೆ ಬರ್ರಿ, ಬರಿಬೇಕ್ರಲ್ಲ ಮತ್ತೆ ನೀವು.
ನಿನ್ನ ಕಲ್ಸಾಕತ್ತೀನಿಲ್ಲ, ನಾ ದೊಡ್ಡ ಸರ್ನ.
ಸರ್ ನಿಮಗೆ ಬರ್ತಾವಿಲ್ಲ, ನೀವು ಫಸ್ಟ್ ನಿಮ್ಗೆ ಗೊತ್ತಿರ್ಬೇಕ್ರಿ, ನನಗೆ ಹೆಂಗೆ ಗೊತ್ತ್ರಿ?
ಏ ನಾನು ಕಲ್ತೀನಿ, ನಾವು ಭಾಳ ದಿನ ಆತ್ಲ ಕಲ್ತ. ಅದ್ರ ಸಂಬಂಧ
ನೀವು ಸಣ್ಣ ಇರ್ದಾಗ ಕಲ್ತೀರೇನ್ರಿ?
ಸಣ್ಣ ಇದ್ದಾಗ ನಾವು ಸಾಲಿಗೆ ಹೋಗಿಲ್ಲ.
ಮತ್ತೆ ಎಲ್ಲಿ ಹೋಗಿರೇನ್ರಿ?
ದನ ಕಾಯಕ ಬರ್ತಿದ್ದೆ ನೀನು?
ಎಲ್ಲಿ ಬ್ಯಾಡ ಸರ್.
ಏ ಇಲ್ಲೋ, ನಾವು ದನದ ಬಾಯಿ ಕಾಯ್ತಿದ್ವಿ ನಾವು.
ಇಲ್ಲ ಸರ್, ಸರ್ ತಪ್ಪಾತ.
ಹಾಂ, ಮತ್ತೆ ಬರ್ತಿದ್ದೇನೆ ಹೇಳ, ಮತ್ತೆ ಬರ್ತೀನಿ. ಏನು ಬರೀದು?
ಏನು ಏನು ನೀವೇ ಹೇಳತ್ತಿದ್ರ
ಏನ್ಲೇ ಇದ?
ಸರ್, ಗೊತ್ತಿಲ್ರಿ
ಇದ ಹೆಂಡತಿ.
ಸರ್. ಯಾರು ನಿಮ್ಮ ಹೆಂಡ್ತೇನ್ರಿ?
ಅಲ್ಲಿ ಬರ್ದಿರೋದು ಹೆಂಡತಿ. ನಾನು ಹೆಂಡತಿ ಬಿಡ್ಕ ಬಾನಿ ಮತ್ತ.
ಆಯ್ತು ಸರ್.
ಚೀಟ ಬೈತ್ ನೋಡೀಗ.
ಹಾಂ ಬರ್ರಿ
ಹಾ, ಏನೋ ಗಂಡ ಹೆಂಡತಿ.
ಸರ್. ಮತ್ತೆ ಹೆಂಡ್ತಿದ್ರೆ ಗಂಡ ಇರಾಮರಲ್ಲೇ.
ಹೆಂಡತಿ ಗಂಡ ಇರ್ತಾನೋ ಗೊತ್ತೈತಿ. ನಾ ಪಾಠ ಮಾಡಕತ್ತೀನಿ, ಫ್ಯೂಚರ್ ಅಲ್ಲ.
ಹಾಂ ಹಾಂ ಸರ್.
ಹಾ,
ಇವ್ರಿಬ್ರಿಗೆ ಎಷ್ಟು ಮಕ್ಕಳ್ರಿ
ಮಕ್ಕಳು ಆಗಿಲ್ಲಲೇ, ಅದ್ ಬರ್ದೇನಿ.
ಸರ್? ಮಕ್ಳಾಗ ಮಾಡ್ಕೊಂಡಿಲ್ಲನ್ರಿ ಅವ್ರು?
ಆ ಮಕ್ಕಳು ನಾವು ಮಾಡ್ಕೊಬೇಕಲ್ಲ, ಮತ್ತೆ ಬರಿಬೇಕು ನೀವು. ಹಾ,
ಸರ್ ಯಾವ್ದು ಹೆಣ್ಣು ಮಗುರ ಗಂಡು ಮಗುರಿ
ಅದನ್ನ ಏನ ನಾನು ಹೋಗಿ ಕೇಳ್ತಾನೆ ಅವ್ರಿಗೆ, ಕೇಳಿ ಬಂದು ನಿನಗೆ ಹೇಳ್ತಾನೆ. ಲೇ ಬೋಸಡಿಕೆ, ನಾ ಗುರುನೋ ನೀನು?
ಸರ್? ನೀವೇ ರೀ.
ಮತ್ತ ನಾ ಹೇಳಿದ ಅಟ್ಟೆ ಕೇಳ, ಬರೀ ನೀನು ಕ್ವಶನ್ ಹಾಕಿರ ಕೇಳುದ ಶಿಷ್ಯಂದ್ರದ್ದು ಬರೀ ಕೇಳುದ ಅಟ್ಟ ಇರ್ತೈತಿ.
ಆಯ್ತು ಸರ್, ಸರ್ ಆಯ್ತು ಸರ್. ಸರ್ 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 ತಪ್ಪಾಯ್ತು.
ಹಾ, ಇಲ್ಲ ಇಲ್ಲ, ಹಾ ಹಾ, ಇಟ್ಟು ಇಟ್ಟು ಕೆಮ್ಮತ್ತೊಳಗಿರ್ಲಿ. ಹಾ ಹಾ, ಇರ್ಲಿ.
ಆಮೇಲೆ ಆದ್ರೆ ಚಾ ಕುಡ್ಸ್ತೀನಿ ಸರ್.
ಚಾದ ಹೆಂಗೆ ಕುಡ್ಸೋದು ಬೇಡ ನಮ್ಗೆ. ಎಲ್ಲರೂ ಹೋದಲ್ಲಿ ಸರ್ ಬಂದ್ರೆ ತಿಳಿ ಮದ್ವೆ ಕೊಟ್ಟ ಸರ್ ನಮಸ್ಕಾರ ಮಾಡ್ತ ಬಾತನ. ಈ ಮ್ಯಾಲೆ ಹುಸುಳಿ ಮಗ ಮಾಸ್ತರ್ ಏನಂದ್ರ.
ಇಲ್ಲ ಸರ್, ಹಿಂಗೆ ಬರ್ತಿದ್ರ ಸರ್ ನಮಸ್ಕಾರ ಹಿಂಗೆ ಮಾಡ್ತೇನೆ.
ಹಾ ಹಾ, ಇಲ್ಲ ಕಾರ್ಯ ಅಲ್ಲಲ್ಲೇ ಕೈಲೇ ಮುಗಿದು ಕೈ ಮುಗಿದು ಮಾಡ್ಬೇಕ. ಆಯ್ತು, ನಮಸ್ಕಾರ ಗುರುಗಳೇ, ಮಹೇಶ್ ಗುರುಗಳೇ.
ಎರಡು ಕಾಲೇ ಮಾಡ್ತೀನಿ ಸರ್.
ಹಾ, ಕಿಮ್ಮತ್ ಏನು ಎಂತ ಹೋಗಿ ಶಿಷ್ಯ ಹಾಕಮನ ಹತ್ತನೇ ಅಂತ ಹತ್ತನೇ ಒಳಗೆ ನಾ ಕೋಚಿಂಗ್ ಮಾಡಿ ಬಂದಿನ.
ಸರ್ ಎರಡು ಕಾಲೇ ಮಾಡ್ತೇನೆ ಸರ್. ಸರ್
ಅಲ್ಲಿ ಯಾರು ನನಗೆ ಅಂದಿಲ್ಲ, ಬಟ್ ಹೋಗಿ
ಸರ್ ಕೈಲೇ ಮಾಡ್ತೀನಿ ಸರ್, ಎರಡು ಕೈಲೇ ಮಾಡ್ತೇನೆ.
ಹಾ, ಎರಡು ಕೈಲೇ ನಮಸ್ಕಾರ ರೀ ಸರ್ ಅಂತ ಮಾಡ್ಬೇಕು ಹಿಂಗ.
ಹಾಂ ಸರ್, ನಮಸ್ಕಾರ ಸರ್.
ಏ ನಾ ಯಾಕೆ ಹಿಂಗೆ ಮಾಡತ್ತೀನಿ? ನೀ ನನಗೆ ಮಾಡ್ಬೇಕಂಗ ಮಕ್ಕಳು.
ಯಾರ ಮಕ್ಕಳ ಸರ್?
ಹಾ, ನನ್ನ ಮಕ್ಕಳ ಬಾ, ಯಾಕೆ ತೊಂದಕ್ಕೆ ತೊಂದ ಹೋಗ್ಬಿಡು.
ಸರ್ ನಿಮಗೆ ಹೆಣ್ಮಗು ಐತೇನ್ರಿ
ಇನ್ನ ಮದುವೆ ಆಗಿಲ್ಲ ನನಗ.
ಸರ್? ಮದುವೆ ಆಗ್ಲಿಕ್ಕೆ ಏನಾರ ಸಮಾತ್ರಿ ಮಕ್ಳು ಆಗಿರ್ಬೇಕ್ರಲ್ಲ
ನಿನಗೆ ಯಾವಲೆ ಪಾಠ ಮಾಡಿದವ? ಯಾವ ನಿನ್ನ ಗುರು ಆಯ್ದವ?
ನೀವ ಸರ್?
ಮದುವೆ ಆಗಿಲ್ಲ ಹುಡುಗರ ಹಾಕಾವ? ಮದುವೆ ಆಗಲ್ಲ ಹುಡುಗರು ಹಾಕವನ?
ಸರ್ ಒಬ್ಬೊಬ್ರು ಆತಾವ್ರಿ.
ಅಯ್ಯಪ್ಪ, ಕಲಿಯೋಗ ವರ್ಷ ಈಗಿನ ಜನ್ರೇಷನ್ ಬಾನಿ.
ಹಾಂ ರೀ. ಆಯ್ತು ಸರ್.
ನಾನ ಕರ್ಕೊಂಡ್ ಹೋಗ್ಬೇಕು ನೀನು. ನಾನ ಗುರು ಅಲ್ಲ. ಹಾ, ಹೊರಗೆ ಎಲ್ಲರೂ ಹಿಂಗ ಅಂದ್ರ ನೀನ್ ಯಾವ ಕರೆಸಿದ ಅಲ್ಲೇ ಗುರು ಮೆಟ್ಟ ತೊಗೊಂಡ್ ಹೊಡ್ರಿ ಅವ್ನ ಅಂತಾರ.
ಹೌದು ಸರ್. ಸರ್ ನೀವಾರೇ ತಗೋರಿ ಸರ್, ಮೆಟ್ ತೊಗೊಂಡು ಹೊಡಿತಾರೆ
ಆಮೇಲೆಲ್ಲ ನನಗಲ್ಲ, ನನಗ ಮೆಟ್ ನೀನ ಹೊಡಿತಿ ನೋಡು. ಊರ್ ಜನ ಹೊಡಿಬಾರ್ದು ಅಂತ ಹೇಳಿ ನಾನು ಹಿಂಗ್ ಮಾಡತ್ತೀನಿ.
ಸರ್. ಅವ್ರು ಊರು ಜನ ಹೊಡಿತಾರ ಏನ್ರಿ, ನಾನು ನಿಮಗೇನಂದಿಲ್ರಿ
ಇಲ್ಲ ಇಲ್ಲ, ತಪ್ಪಾಗೈತೆ. ನೀನ ಗುರು ಆಗಿ ನಾನ ಶಿಷ್ಯ ಆಗ್ಬಿಡ್ಬೇಕಾಗಿತ್ತು. ಅದ ಏನೋ ತಪ್ಪಾಗೈತೆ ಅದು.
ಸರ್. ಮತ್ತೆ ರೊಕ್ಕ ಯಾಕೆ ಹೋದ್ರಿ ಸರ್? ಮತ್ತೆ
ಹಾ, ರೊಕ್ಕ ನಮ್ಮ ಹೊಟ್ಟೆ ತುಂಬಾಕ ರೊಕ್ಕ ತಗೋತೀವಲ್ಲ ನಿಮ್ಮ ಅಂತಕ.
ಸರ್ ರೊಕ್ಕ ತಿಂತೀರನ್ರಿ ನೀವು?
ರೊಕ್ಕ ತಿನ್ನಲ್ಪ, ಮತ್ತೇನೇನ್ರ ತಿಂತಿರ್ತೀವಿ ಹಂಗ. ಸ್ವಲ್ಪ ಸರಿ ಸರ್, ಹಿಂಗ ಸ್ವಲ್ಪ ಹಿಂಗ. ಹಾ, ಇಲ್ಲಿ ಬರಿಲಾಕ ಜಾಗ ಬೇಕ. ಬೋರ್ಡ್ ಒಳಗ ಹೋದ್ರ ಒಳಗ ಹೋಗ್ ಮತ್ತೆ ಮ್ಯಾಲ್ ಕುಂಡ್ರಿಲಿಕ್ಕ ಸುಮ್ಮ.
ಬ್ಯಾಡ ಬ್ಯಾಡ ಸರ್, ಬ್ಯಾಡ.
ಕುಂಡ್ರಿ ಕುಂಡ್ರ, ಬೇಡ ಅಂದ್ರೆ ಬೇಡ.
ಇಲ್ಲ ಸರ್, ತಪ್ಪಾತ್ರಿ ತಪ್ಪಾತ್.
ಈಗ ನಾ ಬರೀದ ಆಟ ಓದ.
ಹಾಂ ಸರ್.
ನೀ ಯಾರ ಕಲ್ಸ್ಯಾರ ನನಗೆ ಗಂಡ ಹೆಂಡತಿ ಆಯ್ತಾ ಬಹುಶಃ. ನೀ ನಾ ಜೀರೋ ಜೀರೋ ಇಂದ ಬರ್ಬೇಕು ನನಗೆ. ABCD ಬರ್ತಾವನ?
ಬರ್ತಾವ ಸರ್, ಬರ್ತಾವ.
ಎಲ್ಲ ಬರ್ತಾವ?
ಎಲ್ಲ ಬರ್ತಾವ್ರ ಒಟ್ಟ.
ಎಲ್ಲ ಕಲ್ತಾ ಬಿಟ್ಟಿದೆ?
ಹಾಂ ಸರ್, ಕಲ್ತೀನಿ.
ಅರ್ಧ ಕುಡ್ದಿದೆ.
ಹಾಂ ಸರ್.
ಬಿ ಆದ ಬಳಿಕ ಏನ್ ಬರ್ತೈತಿ?
ಬಿ ಆದ್ಮ್ಯಾಗ ಏ ರೀ.
ಬಿ ಆದ ಬಳಿಕ ಎ.
ಸರ್, ಫಸ್ಟ್ ಏ ರೀ.
ಹಾ, ಫಸ್ಟ್ ಎ.
ಹಾಂ ರೀ.
ಆಮೇಲೆ ಸಿ.
ಹಾಂ ರೀ.
ಮತ್ತೆ ಬಿ ಎಲ್ಲಿ ಕಳ್ದ?
ಮತ್ ನೀವು ಹೇಳ್ಬೇಕಿರಲ್ಲ.
ನಾ ಹೇಳ್ದಾಗ ಅಟ್ಟ ಹೇಳ ನೀ.
ಹಾಂ ರೀ, ನೀವು ಹೇಳ್ದ ಸರ್, ನೀವು ಹೆಂಗೆ ಹೇಳ್ಕೊಡ್ತೀರ ಹಂಗೆ ಹೇಳವ್ರಿ ನಾ.
ಹಾ. ಈಗ ಹೆಂಗ್ ಬರ್ಲಿ ನಾ ಬೇಡ?
ಬರ್ರಿ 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 ಸರ್.
ಹೋನ?
ಏ ಬ್ಯಾಡ ಸರ್, ಬೇಡ ಸರ್, ಸರ್ ಬರ್ರಿ ಸರ್.
ಎ.
ಏ ನಿಮ್ಮ ಮೌನ.
ಎ ಅಟ್ಟ ಅದ.
ಹಾಂ ಸರ್. ಆದ ಸರ್, ಆಯ್ತು.
ಎ ಅಟ್ಟ. ಎ ಆಗನ ಸಿ.
ಕ್ಯಾಟ್.
ಕ್ಯಾಟ್. ಮತ್ತ ಎ ಸಿ ಬಿ ಅಂತ ಬರಿಬೇಕನ?
ಸರ್ ಎಂತಾರಿ ಸರ್, ಬಿ ಬರ್ರ ಬರ್ಕ್ರಿ, ಎದಕ್ಕೆ ಕಲಿಸ್ತೀರಿ ಮಾಸ್ತರ್ ಏನಂತಾರ್ರಿ ನಿಮಗ್ರಿ?
ಹೇಳತ್ ಬಾ ನಡು. ಏ ಹಂಗ ಒಂದ್ ಸ್ವಲ್ಪ ಮಿಸ್ಟೇಕ್ ಆಗಿರ್ತೈತು, ಹಂಗ ನಡು ಕತ್ತಿರ್ಬೇಕು. ಸಂಸಾರ ಜನರೇಟ್ ಒಳಗೆ ನಾವೆಲ್ಲ ಮರ್ತಿರ್ತೀವಿ, ಒಂದ್ ಸ್ವಲ್ಪ ಹೇಳ್ಬೇಕು ನನಗೆ. ಹಾ, ಇದು ಬಿ.
ಹಾಂ ಸರ್, ಇದು ಬೇರೆ ಇದು.
ಹಾ, ಬಿ ಅದ್ರೊಳಗೆ ಕೈಲಿ ತಳ ಬರಿಬೇಕು, ಪಟ್ನ ಮಾತು ಬಿ ಬರಿಬೇಕು.
ಬಿ ಅಲ್ರಿ ಸರ್, ಅದ ಸಿ ಐತ್ರಿ.
ಸಿ ಬರಿಬೇಕು. ಹಾ, ಸಿ ಸಿ ಬರಿಬೇಕು.
ಹಾಂ ರೀ ಸರ್.
ಸಿ ಬರಿಬೇಕು. C for
C for cute girl.
cute girl. Cute girl, ಬರೀ ಗರ್ಲ ಬಾಯಾಗ.
ಇಲ್ಲ ಸರ್.
ಆನು ಮನೆ ಬಸ್ ಸ್ಟ್ಯಾಂಡ್ ಒಳಗೆ ಯಾರು ಗರ್ಲ್ ನೋಡಕ್ಕಿದಿ?
ಯಾರು ಇಲ್ಲ ಸರ್.
ಹಾ, ABCD ಕಲಿ, ಆಮೇಲೆ ಗರ್ಲ್ ನೋಡಕ್ಕೆ, ಎಲ್ಲಾರು ನೋಡಕ್ಕೆ.
ಆಯ್ತು ಆಯ್ತು ಸರ್.
ಎಲ್ಲಾರು ನೋಡ್ತಿಲ್ಲ?
ಹಾಂ ಸರ್.
ಆಯ್ತು, ನನ್ನ ಮನ್ಯಾಗ ಹೋದ ಮತ್ತೆ ಗರ್ಲ್ ಎಲ್ಲ ಮನ್ಯಾಗ ನೋಡಕ್ ಬಂದಿ ಮತ್ತೆ.
ಗುರುಗಳ ಮಕ್ಕಳು ನಮಗೂ ಮಕ್ಕಳು ಇದು ಸರ್.
ಏಪ್ಪ, ಹ್ಯಾಂಗ ಕೆಟ್ಟಲ್ಲ ಮನುಷ್ಯ ಐತಿ ನೋಡ. ನಿನ್ನ ಮಕ್ಕಳ ತಿಳ್ಕೊಂಡು ಎಲ್ಲ ನೀನೇ ಊರ್ ತುಂಬ ಹೇಳಿ ಮತ್ತೆ ನನ್ನ ಮಕ್ಕಳದಾವ ಹೇಳಿ ಆಕ್ಯಾ.
ಹಾಂ ಸರ್.
ಇದ್ರದ್ದು ಎಲ್ಲ ಫುಲ್ ಫಾರ್ಮ್ ಹೇಳು ನೋಡು.
ಹಾಂ ಸರ್.
ಏನ್ ಫುಲ್ ಫಾರ್ಮ್ ಹೇಳು?
Athani girl.
Athani girl. ಬೀದ?
Bijapur girl.
Bijapur girl. ಸೀದ?
City girl.
City girl. ಡಿದ?
Dharwad girl.
ಹ್ಮ್ ಹ್ಮ್ ಇದ?
Emotional girl.
Emotional. F the?
Foreign girl.
Foreign girl. ಜಿದ?
Goa girl.
Goa girl. H the?
Harugeri girl.
Harugeri girl. ಐದ?
Indi girl.
ಜೆದ?
Junjurwad girl.
ಕೆದ?
Kohalli girl.
ಏ ಬೋಸ್ಡಿಕೆ, ಏನ ಎಟ್ಟದಾವ ಕರ್ಲ್ಗಳು ಹಂಗ? ಹಾ, ಒಂದ್ ಕಡೆ ಕರೆಕ್ಟ್ ಫುಲ್ ಫಾರ್ಮ್ ಎಲ್ಲ ಎಲ್ಲ ಗರ್ಲ್ ಗರ್ಲ್.
Sir
ನಾನು ಮುಂದೆ ಹೋಗಿ ಒಂದರ ಕರೆಕ್ಟ್ ಹೇಳ್ತಾನ ಮಾಡ.
sir correct ಐತ್ರಿ ಸರ್, ಇದೆಲ್ಲ ಕರೆಕ್ಟ್ ಹೇಳೇನ್ರಿ.
ಏನು ಕರೆಕ್ಟ್ ಐತಿ? ನಾನು ಅವಾಗ ನೋಡಕ್ ಎಲ್ಲ ಗರ್ಲ್ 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 ಆಡ್ತಿದ್ದೆ. ನಾನು ಕರೆಕ್ಟ್ ಹೇಳ್ತಾನೆ, ಒಂದರೆ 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 ನೋಡಕತ್ತೀನಿ, ಒಂದು ಕರೆಕ್ಟ್ ಇಲ್ಲ.
ಸರ್ ಮತ್ತೆ ಜಿ ಜಿ ಸರ್, ನೀವೇ ಕಲಿಸಿರ
ಹಾ, ಯಾವ ಕಲಿಸಿದ್ ನಿನಗ? ನಾನು ಎಲ್ಲರ ಮರ್ಯಾದೆ ಕೊಡ್ತೇವೆ. ಹತ್ತನೇ ಹತ್ತನೇ ತಳಗಳು ನನ್ನ ಹೆಸರೈತಿ.
ಸರ್. ಮತ್ತೆ ಇಲ್ಲಿ ಹತ್ತನಿ ನಮ್ಮದ್ ಬಿಟ್ಟು ಬೇರೆದಾಗ ತೊಗೋಬೇಕ್ರಿ. ಏ ಪಾರಿ ಆಪಲ್ ಆಪಲ್ ಏನ್ ನಮ್ಮಲ್ಲಿ ಬೆಳಿತೇವ್ರಿ? ನಮ್ಮ ಹತ್ತನಿ ನಮ್ಮ ತಾಲೂಕ್ ನಮ್ ತೊಗೋಬೇಕ್ರಲ್ಲ.
ಗುರು, ನಾನು ನೀನು.
ಸರ್ ನೀವೇ ರೀ ಸರ್. ಅಂದ್ರ ನಮ್ ತಾಲೂಕ್ ಬಗ್ಗೆ ನಾವು ಹೆಮ್ಮೆ ಇರ್ಬೇಕ್ರಿ ನಮ್ಮ ಬಗ್ಗೆ ರೀ.
ಹೆಮ್ಮೆ ಹತ್ತನಿ ಗರ್ಲತ್ತದ ಹೆಮ್ಮೆ ಏನ್ ನಿನಗ?
ಹತ್ತನಿ ಹುಡುಗಿ ಅಂದ್ರ ನಮ್ಮ ಹೆಮ್ಮೆ ರೀ.
ನನಗೂ ಈಗ ಗೊತ್ತಾತನ.
ಹಾಂ ಸರ್, ನೀವ ಏನು ಇದು ಇದೀರಿ ನೋಡ್ರಿ.
ಹ್ಮ್ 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 ಅಂತೇನ ನೀನ ಗುರು ಆಗ್ಬೇಕಾಗಿತ್ತು, ನಾ ಶಿಷ್ಯ ಆಗ್ಬೇಕಾಗಿತ್ತು.
ಇಲ್ಲ ಸರ್, ಅದಕ್ಕೆಲ್ಲ ಸರ್.
ಏ ಲೇ ಲೇ ಅಕ್ಕ್ಯಾ, ಅವು ABCD ಅದಾವು. ಏದ ಎ ಅಂದ್ರೆ ಎ ಫಾರ್ ಆಪಲ್, ಹಿಂಗೆಲ್ಲ ಆದ್ರೂ ಅದಾವ. B for ball, C for cat, ಹಿಂಗ ಹೇಳ್ಬೇಕ. ಬಿಟ್ಕಕ್ಷಣ ಎ ಫಾರ್ ಹತ್ನಿ ಗರ್ಲ, ಬಿ ಫಾರ್ ಸಿ ಫಾರ್ ಗೆರ್ಲ ಗರ್ಲ, ಎಲ್ಲಕ್ಕೂ ಗರ್ಲ.
ಸರ್, ಇದು ಕರೆಕ್ಟ್ ಐತ್ರಿ. ಇದ್ರಾಗ ಏನೈತಿ ಹೇಳ್ರಿ.
ನಾಳೆ ನೀ ಎಕ್ಸಾಮ್ ಮಾರ್ಕ್ಸ್ ತೊಗೊಳೋದೇನ? ಅಲ್ಲಿ ಹೋಗಿ ಎ ಫಾರ್ ಹತ್ನಿ ಗರ್ಲ ಅಂದ್ರೆ ನಿನಗೆ ಮಾರ್ಕ್ಸ್ ಕೊಡ್ಬೇಕನ?
ಕೊಡ್ಬೇಕ್ರಿ ಸರ್. ಅವೇ ಪರ ಹತ್ತನಿ ಫಸ್ಟ್ ಎ ಎ ಹತ್ತನಿ ಎ ಸ್ಟಾರ್ಟ್ ಆಯ್ತಿಲ್ರಿ, ಕೊಡ್ಬೇಕಿಲ್ಲ ಮಾತ್ರ ಅದ್ರ.
ಹೌದೌದು, ಅವ್ರಿಗೇನ್ ಹತ್ನಿ ಗರ್ಲ ಬೇಕಾಗಿರ್ತಾರೇನ? ಎ ಫಾರ್ ನೀ ಬರೀ ಹತ್ನಿ ಗರ್ಲ ಅನ್ಲೇ.
ಸರ್, ನಿಮ್ಗೆ ಬೇಕಾಗ್ಯಾರನ್ರಿ
ಹಾ, ಮತ್ತೇನೋ ಎಲ್ಲ ನೋಡಿದ್ನ, ಎ ಫಾರ್ ಹತ್ನಿ ಗರ್ಲ ಅಂತಿ, ಜಿ ಫಾರ್ ಜಿಂಜರ್ ಗರ್ಲ ಅಂತಿ, ಕೆ ಕೋಳಿ ಗರ್ಲ ಅಂತಿ, ಎಟ್ ಮಂದಿನ ಗರ್ಲಗಳ.
ಸರ್? ಏನ್ರಿ ಅದು ಊರ ಹತ್ತಿರ ಹಂಗ ಇದು ನಮ್ಮ.
ಹಾ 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 ಗೊತ್ತಾತಲ್ಲ ನನಗೂ. ಬರೇ ಗರ್ಲ್ ಗರ್ಲ್ ಗರ್ಲ ತಲ್ಯಾಗ. ಅದಕ್ಕ ಕೂದ್ಲ ಬೆಳೆಸಿದೇನ? ಎಷ್ಟ್ ಕೂದ್ಲ ಅಟ್ ಗರ್ಲ್ ಇರ್ಬೇಕು ನನಗೆ ಬಹುಶಃ. ಹಾ, ಗೊತ್ತಾಗೈತಿ. ಆತ ನಾ ಹಿಡ್ದು ನಾನ ಶಿಷ್ಯ ಹಾಕನ್, ನೀನ ಆಗ್ಬಿಡಕ್ಕೆ ಗುರು.
ಸರ್, ಕೂದಲ ನಿಮ್ಮ ಮಗಳ ಬಿಡಂದ.
ಆ ಕೂದ್ಲಾನು ನನ್ ಮಗಳ ಬಿಡ ಅಂದಳ.
ಹೌದು ಸರ್. ಸರ್, ಮಾನ್ ಟ್ಯೂಷನ್ ಕೇಳಕ್ ಬಂದಿನ್ರಿ, ಯಾರು ಇಲ್ದಿಲ್ರಿ. ನಿಮ್ಮ ಮಗಳ I love you ಹೇಳಿ ಇದು ಮಾಡಿ ಕೂದಲ ಬಿಡು ಅನ್ನಿ ಹಂಗ ಏಸಿಗತೆ ಕಾಣಿಸ್ತೀಯ ನಾನು ಏಸಿಗತೆ ಕಾಣಿಸ್ತೀಯ ನಾನು ಸರ್.
ಏ ನೋಡಿನಿ ನನ್ ಮಗಳಿಗೆ ಯಾಕೋ ನೀ ನಿನಗೆ?
ಹಿಂಗೆ ಕೂದಲ ಬಿಟ್ಟಿನ್ರಿ ನಾ.
ಹಾ, ಅದಕ್ಕ ನನ್ನ ಕೋಳಿ ಗರ್ಲ್ ಅಂದ್ಬಿಟ್ಟೇನಿ ಪಟ್ನ.
ಸರ್, ನಿಮ್ಮ ಮಗಳ ಸರ್ ಸರ್, ಭಾಳ ಕಷ್ಟಪಟ್ರಿ ಅನ್ಸತ್ತೆ.
ಹಾ ಹಾ ಗೊತ್ತಾತಳ, ನಾನು ಬುಡಕ ಬಾನಿ. ಹಾ.